ಹೇಳಿ, ನಿಮ್ ಪ್ರಿಪ್ರೇಷನ್ ಹೇಗಿತ್ತು? ಅಪ್ಪ ಬೆಂಡೆತ್ತಾ ಇದ್ರ ಅಥವಾ ಫ್ರೆಂಡ್ಲಿ ಆಗಿ ಹೇಳ್ತಾ ಇದ್ರ ನಿಮ್ಗೆ?
ಇಲ್ಲ ಮ್ಯಾಮ್, ಅಪ್ಪು ಸರ್ ಅವ್ರು ಯಾರು ಬೀಟ್ ಮಾಡಕ್ಕಾಗಲ್ಲ. ಅಪ್ಪು ಸರ್ ನಮ್ಮ Kannada industry number 1 dancer. ಅವ್ರ ಗ್ರೇಟ್ನೆಸ್ ಯಾವತ್ತೂ ಮರೆಯಕ್ಕಾಗಲ್ಲ. ಸೊ ಇವತ್ತು ಅದೇ ತರ ನಮ್ಮ ಇನ್ನೊಂದು ಲೆಜೆಂಡ್ ಉಪ್ಪಿ ಸರ್ ಇದ್ದಾರೆ. ಆಗಸ್ಟ್ 15ನೇ ತಾರೀಕು ನಮ್ಮ ಗೌರಿ cinema ಬರ್ತಾ ಇದೆ. ಅದೇ ನಾನು ನಮ್ಮ UI ಸಿನಿಮಾಗೆ ಕಾಯ್ತಾ ಇದ್ದೀನಿ ಸರ್, ನಿಮ್ಮ ಸ್ಪೆಷಾಲಿಟಿಗೆ. So thank you so much sir ಬಂದಿರೋದು ಮತ್ತೆ.
ಓಕೆ, ಸೂಪರ್. ಸಾನ್ಯಾ ಹೇಳಿ, ನಿಮ್ಮಿಬ್ಬರ ಡ್ಯಾನ್ಸ್ ರೀಲ್ಸ್ ಪ್ರತಿಯೊಬ್ರು ಅಂದ್ರೆ ಸಾಕಷ್ಟು ಜನ ಮಾಡ್ತಾ ಇದ್ದಾರೆ, ಸಾಂಗ್ ಎಲ್ಲ ವೈರಲ್ ಆಗಿದೆ. ನಿಮ್ಮಿಬ್ರು ಡ್ಯಾನ್ಸ್ ಬರೀ ಆ ಸಿನಿಮಾದಷ್ಟೇ ಅಲ್ಲ, ಕ್ರಿಯೇಟಿವ್ ಆಗಿ ಇನ್ನೂ ಏನೇನೋ ಮಾಡ್ತಾ ಇದ್ದೀರಾ, ಅದ್ರ ಬಗ್ಗೆ ಹೇಳಿ.
ಕ್ರಿಯೇಟಿವ್ ಆಗಿ ನಾವ್ ಏನೇ ಮಾಡ್ತಿದ್ರು ನಿಜವಾಗ್ಲೂ ಅದು ಇಂದ್ರಜಿತ್ ಲಂಕೇಶ್ ಸರ್ಗೆ ಹೇಳ್ಬೇಕು. ಯಾಕಂದ್ರೆ ಅವರು ಪ್ರತಿಯೊಂದು ಇವೆಂಟ್ ಆಗಿರ್ಲಿ ಅಥವಾ ಪ್ರತಿಯೊಂದು ಪ್ರಚಾರದ ವಿಚಾರಗಳಾಗಿರ್ಲಿ ತುಂಬಾ ಯೋಚನೆ ಮಾಡಿ, ತುಂಬಾ ಸೂಕ್ಷ್ಮವಾಗಿ ಗಮನಿಸಿ ಎಲ್ಲವನ್ನು ನಮಗೆ ಇನ್ಸ್ಪಿರೇಷನ್ ಕೊಟ್ಟು ನಮ್ಮನ್ನ ಮುನ್ನುಗ್ಸ್ತಾ ಇದ್ದಾರೆ. ಸೊ ಅವ್ರಿಗೆ ಹೇಳ್ಬೇಕು. ಅಂಡ್ ಆಬ್ವಿಯಸ್ಲಿ ಕ್ರಿಯೇಟಿವಿಟಿಗೆ ಅಂದ್ರೆ ಹೆಸರೇ ನೀವಲ್ವಾ ಸರ್? ಸೊ ನಿಮ್ಮ ಮುಂದೆ ನಾವ್ ಎಷ್ಟೇ ಕ್ರಿಯೇಟಿವಿಟಿ ತೋರ್ಸಿದ್ರು ಅದು ಸೊನ್ನೆನೆ. So thanks a lot sir again. And dance ಅಂತ ಬಂದಾಗ ನಂಗೆ ನೃತ್ಯ ಮೊದಲಿಂದನೇ ತುಂಬಾ ಇಷ್ಟ ಆಯ್ತು. ನನ್ನ ಗುರುಗಳು ನನ್ನ ಹಿಂದೆ ಯಾವಾಗ್ಲೂ ಇರ್ತಾರೆ. ಸೊ ಒಂದು ಮಾತು ಹೇಳ್ತಾರಲ್ಲ, ಮುಂದೆ ಗುರು ಇದ್ರೆ ಹಿಂದೆ ಗುರು ಇರ್ಬೇಕು ಅಂತ. ಹಾಗೆ ನನ್ನ ಪ್ರತಿ ಹೆಜ್ಜೆಯಲ್ಲೂ ಗುರುಗಳು ಸಿಕ್ಕಿದ್ದಾರೆ ನನಗೆ ಪ್ರತಿಯೊಂದು area of my life. So ಅವ್ರಿಗೆಲ್ಲ ನಾನು ನಮನಗಳನ್ನ ಅರ್ಪಿಸ್ತೀನಿ.